ಮರಗೂರು ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ವಿಶೇಷ ಪೂಜೆ ಮತ್ತು ದೀಪೋತ್ಸವ ಕಾರ್ಯಕ್ರಮ. ಶ್ರೀ ಶಂಭುಲಿಂಗೇಶ್ವರ ಮತ್ತು ಕಾಲಭೈರೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ, ಗಣಪತಿ ಪೂಜೆ, ಗಂಗೆ ಪೂಜೆ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಹಾಗೂ ಭಕ್ತರಿಗೆ ಪ್ರಸಾದ ವಿನಿಯೋಗ ಇತ್ಯಾದಿ ಕಾರ್ಯಕ್ರಮ ಇಂದು ಮುಂಜಾನೆಯಿಂದ ನೆರವೇರಿತು. ಕಾರ್ತಿಕ ಮಾಸದ ಅಂಗವಾಗಿ ನೂರ ಎಂಟು ದೀಪಗಳನ್ನು ಬೆಳಗಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಲು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದೇವೆ ಎಂದು ಭಕ್ತರು ತಿಳಿಸಿದರು. ಈ ಸಂದರ್ಭದಲ್ಲಿ ಮಳೇನಹಳ್ಳಿ ಹಾಗೂ ಮರಗೂರು ಗ್ರಾಮಸ್ಥರು, ಭಕ್ತಾದಿಗಳು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು.
ಆ, ಮರಗೂರು ಗ್ರಾಮದಲ್ಲಿ ಇವತ್ತ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ, ಕಾಲಭೈರವೇಶ್ವರ ಸ್ವಾಮಿ, ಶ್ರೀ ಮಹಾಲಕ್ಷ್ಮಿ ಸಮ್ಮಿಕೆಯಿಂದಲೇ ಭಕ್ತ ವರ್ಗರು ಭಕ್ತ ವರ್ಗದವರಿಂದ ಮತ್ತು ಮಲನಹಳ್ಳಿ ಗ್ರಾಮದ ಆ ಕಂಡಕ್ಟರ್ ಅಣ್ಣಯ್ಯಣ್ಣರ ವಂಶಸ್ಥರಿಂದ ಸ್ವಾಮಿಗೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಸ್ವಾಮಿಗೆ ದೀಪೋತ್ಸವನ್ನ ಆಚರಣೆ ಮಾಡಿ ಕಡೆ ಕಾರ್ತದ ಪ್ರಯುಕ್ತವಾಗಿ ಸ್ವಾಮಿಗೆ ಅಭಿಷೇಕವನ್ನ ಮಾಡಿ ಬೆಳಗ್ಗೆ ಪ್ರಾ ಬೆಳಗ್ಗೆ ಪ್ರಾತಃ ಕಾಲದಿಂದಲೇ ಬೆಳಗ್ಗೆ ಮೂರು ಗಂಟೆ ಜಾವದಿಂದಲೇ ಸ್ವಾಮಿಗೆ ರುದ್ರಾಭಿಷೇಕವನ್ನ ಮಾಡಿ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರವನ್ನ ಮಾಡಿಕೊಂಡು ಭಕ್ತಾದಿಗಳಿಂದ ಬರ್ತಕ್ಕಂತಹ ದೀಪಗಳನ್ನ ಸ್ವಾಮಿಯ ಮುಂದೆ ಸುತ್ತ ದೀಪಾರಾಧನೆಯನ್ನ ಮಾಡ್ತಾ ವಿಶೇಷವಾಗಿ ಭಗವಂತನ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ವಿಶೇಷವಾಗಿ ಈ ಬ- ಈ ಜೀವದ ಈ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಜೀವಕ್ಕೂ ಭಗವಂತ ನೆಮ್ಮದಿಯನ್ನ ಕೊಟ್ಟು ನೂರು ಕಾಲ ಸುಖವಾಗಿರುವಂತೆ ಬಾಳ್ಲಿ ಅಂತ ಹೇಳಿ ದೀಪಾರಾಧನೆಯನ್ನ ಮಾಡ್ತಾ ಇದ್ವಿ.
ಕಂಡಕ್ಟ್ರು ವಂಶಸ್ಥರಿಂದ
ಈ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಎಲ್ಲ ಭಕ್ತರುಗಳಿಂದ ಸೇರಿ ವಿಶೇಷವಾಗಿ ಭಗವಂತನಿಗೆ ಅಭಿಷೇಕವನ್ನ ಮಾಡಿ ಅಲಂಕಾರವನ್ನ ಮಾಡಿ ವಿಶೇಷವಾಗಿ ನೂರ ಎಂಟು ದೀಪಗಳನ್ನ ಹಚ್ಚಿ ಬಂದಿರತಕ್ಕಂಥ ಭಕ್ತಾದಿಗಳಿಂದಲೂ ತಂದಿರತಕ್ಕಂಥ ದೀಪಾರಾಧನೆಗಳನ್ನ ಮಾಡ್ತಾ ವಿಶೇಷವಾಗಿ ಬೆಳಗ್ಗೆ ಅದೇ ಬೆಳಗ್ಗೆ ಪ್ರಾತಃ ಕಾಲದಿಂದಲೇ ಮೂರು ಗಂಟೆ ಜಾವದಿಂದಲೇ ಪ್ರಾರಂಭ ಮಾಡಿದ್ದೇವೆ. ಸ್ವಾಮಿಗೆ ಗಣಪತಿ ಆರಾಧನೆ ಮಾಡ್ಕೊಂಡು ಗಂಗಾ ಪೂಜೆಯನ್ನ ಮಾಡ್ಕೊಂಡು ಆ ಸ್ವಾಮಿಗೆ ಏಕವಾರ ರುದ್ರಾಭಿಷೇಕವನ್ನ ಮಾಡಿ ಆಮೇಲೆ ವಿಶೇಷವಾಗಿ ಅಲಂಕಾರವನ್ನ ಮಾಡಿ ಇಲ್ಲಿ ಸ್ವಾಮಿ ಉತ್ಸವ ಮೂರ್ತಿಯನ್ನ ಚಪ್ಪರದಲ್ಲಿ ಕುಂಡಿಸಿ ವಿಶೇಷವಾಗಿ ಅಲಂಕಾರವನ್ನ ಮಾಡಿ ಸ್ವಾಮಿ ಮುಂದೆ ದೀಪಾರಾಧನೆಯನ್ನ ಮಾಡ್ತಾ ಬಸವೇಶ್ವರನ ಸಮ್ಮಿಕನದಲ್ಲಿ ಬಸವಣ್ಣನ ಪೂಜೆ ಮಾಡ್ಕೊಂಡು ನೈವೇದ್ಯಗಳನ್ನ ಮಾಡಿ ಪೂಜೆಯನ್ನ ಮಾಡ್ತಾ ಇದೀವಿ. ಬಂದಿರ್ತಕ್ಕ ಭಕ್ತಾದಿಗಳು ಫಲಾಹಾರ ವಿತರಣೆಯನ್ನ ಕೊಡ್ತಾ ಇದೀವಿ.
ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಯಾವೆಲ್ಲ ಊರು ಗ್ರಾಮದವರು ಭಾಗವಹಿಸ್ತಾರೆ ಭಕ್ತಾದಿಗಳು?
ಸುತ್ತಮುತ್ತಲಿನ ಹದಿನಾರು ಗ್ರಾಮದವರು ಸ್ವಾಮಿಗೆ ಇದನ್ನ ಸೇರ್ತಾರೆ. ಆ ಸುತ್ತಮುತ್ತಲಿಂದ ವಿಶೇಷವಾಗಿ ಮಲ್ಲೇನಹಳ್ಳಿ ಗ್ರಾಮದವರು ಈ ಸತಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಅವರು ದೀಪ ಆರಾಧನೆ ಮಾಡಿಸ್ತಾ ಇದ್ದಾರೆ. ಮತ್ತೆ ಎಲ್ಲ ಸುತ್ತಮುತ್ತಲ ಹದಿನಾರಳ್ಳಿ ಗ್ರಾಮದಿಂದಲೂ ಬಂದು ಪೂಜೆಯನ್ನ ಮಾಡಿಸ್ತಾರೆ. ಮತ್ತೆ ಈ ಹೊರಗಡೆ ಇರುವಂತಹ ಎಲ್ಲ ಭಕ್ತಾದಿಗಳು ಬಂದು ಸೇರ್ಕೋತಾರೆ. ಇದಕ್ಕೆ ಎಲ್ಲರೂ ಬಂದು ಕೈಗೂಡಿಸ್ತಾರೆ. ನಮ್ಮ ಹೆಸರು ಮಂಜುನಾಥ್ ಅಂತ, ಸ್ವಾಮಿ ಶಂಭುಲಿಂಗೇಶ್ವರ ಪ್ರಧಾನ ಅರ್ಚಕರು.
ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಷ್ಟ ಕಾರ್ಪಣ್ಯಗಳನ್ನು ಕೇಳಿಕೊಂಡಾಗ ಅವರ ಕಷ್ಟ ಈಡೇರೋದ್ರಿಂದ ಭಕ್ತಾದಿಗಳಿಗೆ ಅನುಗ್ರಹ ಕೊಟ್ಟು ಶಂಭುಲಿಂಗೇಶ್ವರ ಕಾಪಾಡಲಿ ಅಂತ ಬೇಡಿಕೊಂಡು ಎಲ್ಲ ಬಂದು ಕೇಳ್ಗಳಿಂದ ಕಷ್ಟ ಕಾರ್ಪಣ್ಯ ಕಳೆಯಕ್ಕಾಗಿ ದೀಪಾರಾಧನೆಯನ್ನು ಮಾಡ್ತಾರೆ. ಜನ ಸುಖಿನೇ ಭವಂತು.
ಹೇಳ್ತಿಲ್ಲ ಹೇಳಮ್ಮ ಮಂತ್ರವ.
ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಯಂ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಃ ಶ್ರೈರಂಗೈ ಸುಷ್ಟಿವಾಗುಂಸಸ್ತನೋಭಿಃ ವೈಶೇಮ ದೇವಹಿತಂ ಯದಾಯೋ ದೀರ್ಘಾಯುಷ್ಯಂ ಭವತು. ಆಯುರಾರೋಗ್ಯ ಐಶ್ವರ್ಯ ಸಕಲ ಅಭಿಷ್ಟ ಸಿದ್ಧಿರಸ್ತು. ದಿನೇ ದಿನೇ ವ್ಯವಹಾರ ವ್ಯಾಪಾರ ರಾಜಕೀಯ ಅಭಿವೃದ್ಧಿ ಸಿದ್ಧಿರಸ್ತು. ಸದಾಕಾಲ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಭಕ್ತಾದಿಗಳ ಆಶೀರ್ವಾದ ಸಿದ್ಧಿರಸ್ತು. ಒಳ್ಳೇದಾಗ್ಲಿ ಅಂತ ನಾವು ಕಾರ್ತಿಕ್ ಮಾಸವ ಪೂಜೆ ಮಾಡಿಸ್ತೀವಿ.
నడుస్తా ఉందా? ఎ- ఎట్లా చేస్తావు?
పని ఫస్ట్ నుంచి స్టార్ట్ చేసి మేము ప- పూర్తి చేసి ఇప్పుడు రాజగోపురం స్టార్ట్ చేసి కార్తీక దీపంలో పూజ చేసి దాన్ని ముగిస్తూ ఉండాము.
ఎంతసేపు అవుతుందప్ప ఈ ఆ, పని చేసేదికి?
ಈಗ స్టార్ట్ చేస్తే వన్ ఇయర్ ఫుల్ కంప్లీట్ అవుతుంది. వన్ ఇయర్లో కుంభాభిషేకం ప- పెట్టచ్చు.
ఇదంతా ఆర్కిటెక్ట్ తమిళనాడులో ఆంధ్ర స్టైల్ మాదిరి చేస్తా ఉండవా ఎట్లా?
ఎల్ ಎಲ್ಲ ಎಲ್ಲ తమిళనాడు టైపు, ఎక్కడా లేదు. ఈ హాసన జిల్లాದಿಂದ ఎక్కడా లేదు. ఈ దేవస్థానం వచ్చింది.
ఈ గ్రామస్తులు అంతా బాగా సపోర్ట్ చేస్తా ఉండారా లేదా?
ఏ గ్రామస్తులు, పక్క ఊరోళ్ళు అందరూ సపోర్ట్ చేస్తూ ఉండారు. అందరికీ బాగా చేస్తూ ఉండాం.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಮರುಗೂರು ಗ್ರಾಮದಲ್ಲಿ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಈ ವರ್ಷವು ಪ್ರತಿ ವರ್ಷದಂತೆ ಕಾರ್ತಿಕ ಆ, ಕಡೆ ಕಾರ್ತಿಕವನ್ನು ಮಾಡಿದ್ದಾರೆ. ಅಮಾವಾಸ್ಯೆ ಪ್ರಯುಕ್ತ ಇಲ್ಲಿ ನೂರ ಒಂದು ದೀ- ನೂರ ಎಂಟು ದೀಪಗಳನ್ನು ಹಚ್ಚಿ ಆ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳೋದಕ್ಕೋಸ್ಕರ ಈ ಒಂದು ದಿವಸ ನೂರ ಎಂಟು ದೀಪಗಳನ್ನ ಹಚ್ಚಿ ಅವರ ಮನೆ ಬೆಳಗಲಿ ಅಂತಕ್ಕಂಥ ಒಂದು ವಿಚಾರವಾಗಿ ಸ್ವಾಮಿಗೆ ಮತ್ತೆ ರುದ್ರಾಭಿಷೇಕ ಮತ್ತು ವಿಶೇಷವಾದ ಪೂಜೆ ಪೂಜೆಗಳನ್ನ ಮಾಡಿ ನೆರವೇರಿಸಿದ್ದಾರೆ. ಮತ್ತು ಸ್ವಾಮಿಗೆ ವಿವಿಧ ಆ, ಅಲಂಕಾರವನ್ನು ಮಾಡಿ ಸ್ವಾಮಿಯನ್ನ ಇವತ್ತು ಎಲ್ಲರೂ ಸೇರಿ, ನಮ್ಮ ಸಮೂಹದವರೆಲ್ಲ ಸೇರಿ ಸ್ವಾಮಿಗೆ, ಗ್ರಾಮಸ್ಥರು ಎಲ್ಲ ಸೇರಿ ಸ್ವಾಮಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ದೇವೆ. ಅದೇ ರೀತಿಯಾಗಿ ಭಕ್ತಾದಿಗಳು ಸಹ ಇದಕ್ಕೆ ಎಲ್ಲರೂ ಸಹಕರಿಸಿ ಎಲ್ಲರಿಗೂ ಸಹ ಭಗವಂತ ಸಕಲ ಐಶ್ವರ್ಯ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕೇಳ್ಕೊತೇವೆ.